ಹೇಗಿದ್ದೋರು, ನಮ್ಮ ಪರಂಪರೆ ಎಂಥದ್ದು, ಈಗ ಏನಾಗಿದ್ದೀವಿ, ಇದನ್ನು ನಾವು ಹೋಲಿಸ್ಕೊಳ್ಬೇಕಾಗತ್ತೆ, ಯಾವ ಕಡೆ ನಾವು ನಡೀತಾ ಇದ್ದೀವಿ ಅಂತ. ಇದು ಕಥಾಭಾಗ ದೊಡ್ಡದಿರೋದ್ರಿಂದ ನಾನು ಅದನ್ನೆಲ್ಲ ಹೇಳೋಕ್ಕೋಗಲ್ಲ. ಸಮಸ್ತ ದೇವತೆಗಳಿಂದ ವಂದಿಸಲ್ಪಡುವಂತಹ ಪಾದ ಪಂಕಜವುಳ್ಳ ಪರಮೇಶ್ವರನು ಚಂದ್ರನನ್ನೂ ಹೀಗೆಳುವ. ಅವಳ ಮುಖ ಚಂದ್ರನ ಒಂದು ಕಾಂತಿಗಿಂತಲೂ ಹೆಚ್ಚಾಗಿರುತ್ತೆ. ನಿರ್ಮಲವಾದ ಮುಖಕಮಲವನ್ನು ಅವನು ಕೂಡ ಅತ್ಯಾಸೆಯಿಂದ ತವಕಿಸುತ್ತಿರುವಂತಹ ಆಕೆಯ ಕಡೆಗಣ್ಣ ನೋಟವನ್ನು, ಉನ್ನತ ಪೀನಸ್ತನ ಮಂಡಳವನ್ನು, ಅಂದರೆ ಅವಳ ಒಂದು ಅಂಗಾಂಗಗಳನ್ನೆಲ್ಲ ಓರೆ ಕಣ್ಣಿನಿಂದ ಅವನು ಸುಂದರನನ, ಎಲ್ಲದಕ್ಕೂ ಶಿವ ಏನು ಯಾವಾಗಲೂ ಕೋಪನೇ ಮಾಡಿಕೊಂಡಿಲ್ಲ. ಅರ್ಧನಾರೀಶ್ವರ ತನ್ನೊಳಗೆ ತನ್ನ ಹೆಂಡತಿಯನ್ನು ಸೇರಿಸ್ಕೊಂಡಿರುವಂಥದ್ದು ಶಿವನ ಒಂದು ಕುಟುಂಬದ ವರ್ಣನೆ. ಅದಕ್ಕೆ ಮನೆಯಲ್ಲಿ ಶಿವನ ಒಂದು ಕುಟುಂಬದ ಒಂದು ಫೋಟೋನ ನಾವು ಯಾಕೆ ಹಾಕ್ತೀವಿ ಅಂದರೆ, ಕುಟುಂಬ ಅಂದರೆ ಶಿವನ ಕುಟುಂಬದ ಥರನೇ ಇರಬೇಕು ಅಂತ. ಅದರ ವರ್ಣನೆ ಮುಂದೆ ಮಾಡೋಣ. ಇಲ್ಲಿ ಅವಳನ್ನು ನೋಡ್ತಾ ತಡೆಯೋದಕ್ಕಾಗಲೇ ಇಲ್ಲ, ಅವಳ ಕೈಯನ್ನು ಹಾಗೆ ಪುಣ್ಯ ಹಸ್ತವನ್ನು ಹಿಡ್ಕೊಂಡೇ ಬಿಟ್ಟ. ಯಾವಾಗ ಕೈ ಹಿಡ್ಕೊಂಡಿದ್ದೆ, ಆಯ್ತಲ್ಲ, ನಾನು ಬಂದಿದ್ದಾಯ್ತು, ನೀನು ನನ್ನ ತಪಸ್ ಮಾಡಿದ್ದಾಯ್ತು, ನಡಿ ಹೋಗೋಣ, ಹೇ ಅಗಜೆ ನಡಿ, ಮೇರು ಪರ್ವತದ ನಮ್ಮ ನಿವಾಸಕ್ಕೆ ಆನಂದದಿಂದ ಹೋಗೋಣ ಅಂತ ಹೇಳ್ತಾನೆ. ಆವಾಗ ಸಂಸ್ಕಾರವಾದ ಪಾರ್ವತಿ ಏನು ಹೇಳ್ತಾಳೆ ಅಂದರೆ, ಸ್ವಾಮಿ ದಯಮಾಡಿ ನಮ್ಮ ತಂದೆ ಹಿಮವಂತನಲ್ಲಿ ನನ್ನನ್ನು ನೀವು ಆದರದಿಂದ ಯಾಚಿಸಿ. ಈ ವಿಷಯಕ್ಕೆ ನಾನು ಹೇಳಿದ್ದು, ಹೆಣ್ಮಕ್ಳು ಪ್ರೀತಿಸಿರ್ತಾರೆ, ಪ್ರೀತಿಸಿ ಅಪ್ಪ ಅಮ್ಮನಿಗೂ ಗೊತ್ತಿಲ್ದಿರ ಎಲ್ಲೋ ಒಂದು ಕಡೆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಬಿಟ್ಟಿರ್ತಾರೆ. ಆಮೇಲೆ ಹೇಳ್ತಾರೆ ಮದುವೆ ಆಗೈತೆ. ಇವಾಗಾದರೂ ಮದುವೆ ಆದರೆ ಹೇಳಿದ್ರೆ ಪರವಾಗಿಲ್ಲ, ಮಗು ಆದಮೇಲೆ ಭಾರತಕ್ಕೆ ಬಂದಾಗ ಗೊತ್ತಾಗುತ್ತೆ ಅಲ್ಲಿ ಒಂದು ಕುಟುಂಬ ಇದೆ ಅಂತ. ಇವಳು ಶಿವನನ್ನೇ ವರಿಸಿದ್ಲು ಅಂದರೆ ಯಾರೂ ಏನೂ ಅವಳನ್ನು ಕೇಳ್ತಾ ಇರಲಿಲ್ಲ, ಮದುವೆ ಆಗಿ ಹೋಗ್ಬೋದಾಗಿತ್ತು. ಆದರೆ ಅವಳು ಮಾನವ ಸ್ವರೂಪಿಯಾಗಿ ಮಾನವರಾಗಿ ನಾವು ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದಕ್ಕೆ ಇವಳ ಒಂದು ಉದಾಹರಣೆಯನ್ನು ನಾವು ನೋಡ್ತೀವಿ. ನಮ್ಮ ತಂದೆ ಹತ್ರ ಬಂದು ನೀವು ನನ್ನನ್ನು ಯಾಚಿಸಿ, ದಯಮಾಡಿ ನನ್ನನ್ನು ಆದರದಿಂದ ಅಂದರೆ ಗೌರವಗಳಿಂದ ನನ್ನನ್ನು ಯಾಚಿಸಿ ವಿದ್ಯುಕ್ತವಾಗಿ ಅಫಿಷಿಯಲಿ ವಿದ್ಯುಕ್ತವಾಗಿ ವಿವಾಹವಾಗಬೇಕು ಅಂತ ಬೇಡುವೆನು, ಅದನ್ನು ಕೃಪೆಯಿಂದ ನೆರವೇರಿಸಿಕೊಡ್ಬೇಕು ಅಂತ ಹೇಳ್ತಾಳೆ. ಆಗ
ಎಂದಗಜೆ ನುಡಿಯೆ ಮಹಿಮಾವೃಂದನ್ ಒಡಂಬಡುತೆ ಸುಖದೊಳಿರ್ಪ ಅವಸರದೊಳ್ ಬಂದುರತಿ ಮುಕುಳಿತಾನನೆ ನಿಂದು ಉಮ್ಮಳದಿಂದೆ ಮುಂದೆ ಮೈಯಿಕ್ಕಿರ್ದಳ್ ರತಿ ಮೈಯಿಕ್ಕಿರ್ದೊಡೆ ಪಾರ್ವತಿ ಭಿನ್ನೈಸಿದಳ್. ಅಧೀಶ ಕೇಳಿ ಈ ಲಲನಾಪತಿಯಪ್ಪ ಕಾಮನಂ ಪಶುಪತಿ ನಿಮ್ಮಿಂ ಪಡೆದು ಕೊಡುವೆನೆಂದು ಆ ನುಡಿದೆಂ ಎನೆ ಕೇಳ್ದು ಶಂಕರಂ ಗಿರಿತನಯ ಮಧುರಾಸ್ಯಮಂ ನಿರೀಕ್ಷಿಸಿ ನಗುತು ನೆನೆದಾಗಳ್ ಈ ರತಿ ನೆನೆದಾಗಳ್ ಕಾಮನು ಅನಂಗನಾಗಿ ಕೊಡುತ್ತಿರ್ಕೆ ರತಿಗೆ ಸುಖ ಸಂಪದಮಂ ಎಂದು ಪಾರ್ವತಿಯೊಡನೆ ನುಡಿಯುತ್ತು ರತಿಗೆ ಕಾಮನಂ ಸಂಕಲ್ಪ ಜನ್ಮಂ ಮಾಡಿ.
ಮೊದಲನೇ ಬೇಡಿಕೆ ಇಟ್ಬಿಟ್ಲು ಪ್ರೀತಿಸಿದ ವ್ಯಕ್ತಿ ಪಕ್ಕದಲ್ಲಿ ಬಂದಿದ್ದ ತಕ್ಷಣ. ಪಾರ್ವತಿ ಹೇಳ್ತಾಳೆ, ನನ್ನ ಮದುವೆಗೆ ಯಾಚಿಸೋದು ಒಂದು, ಇದೇ ಒಂದು ಅವಕಾಶ. ಅಲ್ಲಿ ರತಿನೂ ಬಂದ್ಬಿಟ್ಟಿರ್ತಾಳೆ. ಆಗ ಪರಶಿವನಿಗೆ ಪಾರ್ವತಿ ಹೇಳ್ತಾಳೆ, ನೋಡಿ ನೀವು ಮನ್ಮಥ ಇವಳ ಗಂಡನನ್ನು ನೀವು ಭಸ್ಮ ಮಾಡಿಬಿಟ್ಟಿದ್ದೀರಾ. ಇವಳಿಗೆ ನಾನು ನನ್ನ ತಪಸ್ಸಿಗೆ ಹೋದಾಗ ಅವಳಿಗೆ ಒಂದು ಮಾತು ಕೊಟ್ಟಿದ್ದೆ ನಾನು, ನನಗೆ ಯಾವಾಗ ಪರಶಿವನ ಸಾಕ್ಷಾತ್ಕಾರ ಆಗುತ್ತೆ, ಪರಶಿವನಲ್ಲಿ ನಾನು ಬೇಡಿಕೊಂಡು ನಿನ್ನ ಪತಿಗೆ ಜೀವದಾನವನ್ನು ಮಾಡಿಸ್ತೀನಿ ಅಂತ. ಆ ಒಂದು ಬೇಡಿಕೆನ ನೀವು ಈಡೇರಿಸ್ಕೊಡ್ತೀರಾ ಪ್ಲೀಸ್ ಅಂತ ಕೇಳ್ತಾಳೆ. ಅದಕ್ಕೆ ಶಿವ ತಥಾಸ್ತು ಅಂತಾನೆ. ಎಲ್ರಿಗೂ ಕಾಣಿಸೋ ಥರ ಅಲ್ಲ, ಆಯಿತು ನಿನ್ನ ಬೇಡಿಕೆಗೆ ನಾನು ಮನ್ನಿಸಿದ್ದೇನೆ. ಆ ರತಿಗೆ ಈಗ ಇವರು ಗಂಡ ಹೆಂಡತಿ ಆಗಬೇಕಾದ್ರೆ ಆ ಗಂಡ ಹೆಂಡತಿನೂ ಜೋಡಿ ಆಗಬೇಕಲ್ವ, ಮುಂದೆ ಆ ಒಂದು ಜೀವಿಗಳ ಸಂತಾನ ಒಂದು ಮುಂದುವರಿಬೇಕು ಅಂದರೆ ರತಿ ಮನ್ಮಥರು ಇರಲೇಬೇಕು. ಹಾಗಾಗಿ ಅವನೇನು ಹೇಳ್ತಾನೆ ಅಂತಂದರೆ, ಆಯಿತು ನಿನ್ನ ಬೇಡಿಕೆಗೆ ಒಪ್ಪಿದ್ದೀನಿ, ಆ ರತಿಯಾದವಳಿಗೆ ತನ್ನ ಕಣ್ಣಿಗೆ ಕಾಣಿಸುವುದಕ್ಕೆ ಮಾತ್ರ ಮನ್ಮಥನನ್ನು ಜೀವದಾನ ಮಾಡಿದ್ದೀನಿ ಅಂತ ಹೇಳ್ತಾನೆ. ಆಗ ಹೇಳಿದಾಗ ಅವಳಿಗೂ ಸಂತೋಷ ಆಗುತ್ತೆ. ಮುಂದೆ
ಇಲ್ಲಿ ತನಕ ಬಂದ್ಬಿಡ್ಬೇಕು.
ಆಯಿತು ತಗೊಳ್ಳಿ.
ಇಲ್ಲಿಗೆ ಬಂದ್ಬಿಡ್ತಾನಲ್ಲ ಅವಳು. ಇದು
ಆಮೇಲೆ ಒಂದು ಕಡೆ ಶಿವ ಇಷ್ಟೆಲ್ಲ ಹೇಳದ್ಮೇಲೆ ಆಯಿತು, ನಾನು ನಿಮ್ಮ ತಂದೆ ತಾಯಿ ಹತ್ರ ಮಾತಾಡೋದಕ್ಕೆ ಯಾವ ರೀತಿ ಗೌರವಾಧಾರದಿಂದ ಮಾಡಬೇಕೋ ಮಾತುಕತೆಗೆ ನಾವು ಬರ್ತೀವಿ ಅಂತ ಹೇಳಿದಾಗ ಈ ಕಡೆ ಗಿರಿಜೆ ಕೂಡ ಪುಷ್ಪಕ ವಿಮಾನವನ್ನು ಏರಿ ಔಷಧಿಪುರಕ್ಕೆ ಬಂದಿದ್ದಾಳೆ. ಆ ಬಂದಾಗ ತಂದೆ ತಾಯಿ ಗಿರಿಜೆಯನ್ನು ಎದುರುಗೊಂಡಿದ್ದಾರೆ. ಎದುರುಗೊಂಡಾಗ ಆ ತಂದೆ ತಾಯಿ ಗಿರಿಜೆಯನ್ನು ಕಂಡು ಏನು ಹೇಳ್ತಾರೆ ಅನ್ನೋದನ್ನು ಮುಂದೆ ನೋಡೋಣ.
ಎದಿರ್ಗೊಂಡು ಗಿರಿರಾಜನ್ ಊರ್ಜಿತ ತಪೋ ವಿಸ್ತಾರೆಯಂ ಧೀರಯಂ ಸದಲಂಕಾರಮನಾಂತ ಪಿಂಗಳ ಜಟಾ ಸಂಪನ್ನೆಯಂ ಚೆನ್ನೆಯಂ ಮುದದಿಂ ವಲ್ಕಲವಸ್ತ್ರ ವಿಸ್ತರಿತ ಶೋಭಾಗಾತ್ರೆಯಂ ಸ್ತೋತ್ರೆಯಂ ಪದೆದು ಆಹಾ ಆಹಾ ಗಿರಿಜಾತೆಯಂ ಸಕಲ ಕಾಂತಿ ಸ್ತೋಮೆಯಂ ರಾಮೆಯಂ ಗಿರಿರಾಜನ್ ಇದಿರ್ಗೊಂಡನ್ ಅಂತಿದಿರ್ಗೊಂಡು.
ಗಿರಿರಾಜ ಮತ್ತು ಮೇನಾದೇವಿ ಇಬ್ಬರೂ ಕೂಡ ಪಾರ್ವತಿಯನ್ನು ಬರಮಾಡ್ಕೊಂಡಿದ್ದಾರೆ. ನೋಡ್ತಾರೆ, ಒಂದು ರೀತಿ ಹೆಮ್ಮೆ ಸಂತೋಷ ಎಲ್ಲವೂ ಆಗಿದೆ ಅವನಿಗೆ. ಊರ್ಜಿತ ಅವಳು ಏನು ಸಾಮಾನ್ಯ ಅಲ್ಲ. ಊರ್ಜಿತ ಅಂದರೆ ಮೋಕ್ಷದ ತಪೋ ವಿಸ್ತಾರೆ ಅವಳು, ಮಹಾ ತಪಸ್ವಿನಿ, ಧೈರ್ಯಶಾಲಿನಿ, ತಪೋಯೋಗ್ಯವಾದಂತಹ ಅಲಂಕಾರವನ್ನು ತಳೆದ ಹೇಗಿದ್ಲವಳು, ಇಷ್ಟು ವರ್ಷಗಳ ಕಾಲ ತಪಸ್ಸು ಮಾಡಿ ಬಂದ್ಲಲ್ಲ, ಅವಳ ಮುಖದಲ್ಲಿ ಆ ಮೊದಲಿನ ಕಾಂತಿ, ಆ ರಾಣಿ ಎದ್ದಾಗ ಏನಿತ್ತು ಅಲ್ಲಿ ಅರಣ್ಯವಾಸದಲ್ಲಿ ಹೋದ್ಮೇಲೆ ಅಲ್ಲಿನ ವಾತಾವರಣದಲ್ಲಿ ಅವಳ ಮುಖದಲ್ಲಿದ್ದಂತಹ ಕಾಂತಿಯ ಬದಲಾವಣೆಯಾಗಿತ್ತು. ಜೊತೆಗೆ ಕೆಂಜಡೆಯಿಂದ ಕೂಡಿದ್ಲು, ದಿನ ಏನು ತಲೆ ಬಾಚ್ತಾ ಇರಲಿಲ್ಲ, ತಲೆಗೆ ಸ್ನಾನ ಅನ್ನೋದಿರಲಿಲ್ಲ. ಹಾಗಿದ್ದಾಗ ಅವಳ ಒಂದು ಕೇಶ ಏನಿರುತ್ತೆ ಎಲ್ಲ ಜಟೆಗಳು ಕಟ್ಟಿ ಗಂಟು ಗಂಟುಗಳಾಗಿ ಹೋಗಿರುತ್ತೆ. ಜೊತೆಗೆ ಯಾವಾಗಲೂ ರೇಷ್ಮೆ ವಸ್ತ್ರವನ್ನು ಧರಿಸ್ತಾ ಇದ್ದಂಥವಳು ಇವಾಗ ನಾರು ಮಡಿ ಧರಿಸಿದ ಮಂಗಳಗಾತ್ರೆ ಅಂತ ಹೇಳ್ತಾರೆ. ಪಾರ್ವತಿನ ಗೌರಿಯನ್ನು ಯಾವಾಗಲೂ ನಾವು ಹೇಳೋದಕ್ಕೆ ಅಲ್ವಾ, ಏನೋ ಅದು ಒಂದು ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ. ಆ ಮಂಗಳಕರವನ್ನು ಯಾವಾಗಲೂ ಕೊಡುವಂಥವಳು ಗೌರಿ. ಅವಳು ಮಂಗಳಗಾತ್ರೆ ಆಗಿದ್ದಾಳೆ. ಸ್ತುತ್ಯಳು, ಯಾವಾಗಲೂ ಅವಳನ್ನು ನಾವು ಸ್ತುತಿ ಮಾಡುವಂತಹ, ಸ್ತುತಿಗೆ ಯೋಗ್ಯಳಾದಂಥವಳು ಅವಳು. ಕಾಂತಿ ಸಂಪನ್ನೆ ಅಭಿರಾಮಿ ಅವಳು. ಜೊತೆಗೆ ಆ ತಂದೆಯೊಡನೆ ಬಂದಿದ್ದಾಳೆ. ಅರಮನೆಯನ್ನು ಸಂತೋಷದಿಂದ ಪ್ರವೇಶ ಮಾಡಿದ್ದಾಳೆ. ತಂದೆ ಅವಳನ್ನು ಒಳಗೆ ಕರ್ಕೊಂಬರ್ತಾ ಇದ್ದಾನೆ. ಅವಳು ಬರುವಾಗ ಹೇಗಿತ್ತು ಅಂದರೆ, ಕೋಟಿ ಸೂರ್ಯ ಪ್ರಕಾಶಕ್ಕೆ ಸಮಾನವಾದಂತಹ ತನ್ನ ಮುಖದ ಪ್ರಭೆಯಿಂದ ಸಭಾಸದನವನ್ನೆಲ್ಲ ಬೆಳಗಿಸ್ತಾ ಇದ್ಲು ಅವಳು. ಎಷ್ಟೇ ನಾವು ಆ ಒಂದು ಬಾಹ್ಯವಾಗಿ ಏನೇ ಇದ್ರೂ ಕೂಡ ಅಂತಃ ಕಾಂತಿ ಅನ್ನೋದಿರುತ್ತೆ. ನಾವು ಕೆಲವು ವ್ಯಕ್ತಿಗಳ ಒಂದು ಜ್ಞಾನದ ಒಂದು ಜ್ಯೋತಿ ಇದ್ದಾಗ ಅವರು ಹೇಗೆ ಇದ್ರೂ ಕೂಡ ಅವ್ರಿಗೆ ನಾವು ಯಾವ ರೀತಿ ಗೌರವನ ಕೊಡ್ತೀವಿ, ಹೌದಲ್ವಾ? ಅದೇ ರೀತಿ ಆ ಸಾಧಕರನ್ನು ನೋಡಿದಾಗ ಸಾಧಕರೆಲ್ಲರೂ ಸ್ವರೂಪಿಗಳೇ ಆಗಿರಬೇಕು ಅಂತ ಏನಿಲ್ಲ, ಹೌದಲ್ವಾ? ಅಂತಹ ಒಂದು ಸಾಧನೆಯನ್ನು ಮಾಡಿದಂತಹ ಹೆಣ್ಣು ಮನೆ ಬೆಳಗಿಸ್ತಾ ಬರ್ತಾ ಇದ್ದಾಳೆ. ತೃಪ್ತಿಯಿಂದ ತಂದೆಯೊಡನೆ ಉನ್ನತ ಆಸನದಲ್ಲಿ, ಅಂದರೆ ಅಲ್ಲಿದ್ದಂತಹ ಒಂದು ಆಸನದಲ್ಲಿ ಕುಳಿತಿದ್ದಾಳೆ. ಆಗ ಅರಮನೆಯಲ್ಲಿ ಮೈನಾವತಿ ಬಂದು ಆ ತಪಕೃಷಿಯಲ್ಲಿ ಇದ್ದಂತಹ ಮಗಳನ್ನು ಕಾಣ್ತಾಳೆ. ಆ ಮಗಳನ್ನು ಕಾಣ್ಬಿಟ್ಟು ಹೇಳ್ತಾಳೆ, ಅಮ್ಮ, ಉಗ್ರ ತಪಸ್ಸನ್ನು ಮಾಡೋದ್ರಿಂದ ಮೈಯೆಲ್ಲ ಬಡವಾಗಿ ಹೋಗಿದೆ. ಕೇಳ್ತಾಳೆ, ಅಯ್ಯೋ ನನ್ನ ಮಗಳ ಇವಳು, ಹೇಗಿದ್ದೋಳು ಹೇಗಾಗೋಗಿದ್ಯಮ್ಮ ನೀನು ಅಂತೆಲ್ಲನೂ ಅವಳ ಒಂದು, ಯಾಕೆ ಅಂತಂದರೆ ಅವಳಿಗೆ ಪರಶಿವನಿಗೆ ಕೊಟ್ಟು ವಿವಾಹ ಮಾಡೋದೇನೋ ಅಷ್ಟಿಷ್ಟ ಇರಲ್ಲ. ದಕ್ಷಿಣ ದಾಕ್ಷಾಯಣಿ ಮದುವೆನಲ್ಲಿ ಅವನಿಗಿಷ್ಟ ಇರೋದಿಲ್ಲ, ತಾಯಿಗಿಷ್ಟ ಇರುತ್ತೆ. ಇಲ್ಲಿ ತಾಯಿಗಿಷ್ಟ ಇರೋದಿಲ್ಲ, ತಂದೆಗಿಷ್ಟ ಇರುತ್ತೆ. ಹಾಗಾಗಿ ಆ ತಪಸ್ಸನ್ನು ಅವಳು ಕೇಳ್ತಾಳೆ, ಏನು ನಿನ್ನ ಒಂದು ಈ ಒಂದು ಮೈಯೆಲ್ಲ ಈ ಥರ ಆಗೋಗಿದೆಯಲ್ಲ, ಏನು ಕಾರಣ ಅಂದರೆ ಆ ತಪಸ್ಸು ಮಾಡಿದ್ರ ಫಲವಾಗಿ ಮೈ ಬಡವಾಗಿದೆ, ಕಣ್ಣುಗಳೆಲ್ಲ ಬಳಲಿದೆ. ಅವಳು ತಾಯಿ ಆದವಳು ನೋಡಿದಾಗ ಅವಳಿಗೆ ಅನ್ನಿಸ್ತಾ ಇರೋದು ಮಗಳನ್ನು ಕಂಡಾಗ ಮುಖಕಮಲ ಎಲ್ಲ ಕಳೆಗುಂದು ಹೋಗಿದೆ, ಪ್ರಾಯ ಸಹಜವಾದ ಕುಚದ್ವಯಗೊರೆ ಅಂದರೆ ದೇಹ ಎಲ್ಲ ಕೃಶವಾಗಿದೆ, ಕೇಶಪಾಶ ಕೂಡ ಜಡೆಗಟ್ಟೋಗಿದೆ. ಇಷ್ಟೆಲ್ಲ ಅನ್ಯಾಯಕ್ಕೆ ಯಾಕಮ್ಮ ತೊಡಗಿದೆ, ಏನಕ್ಕೆ ಇಷ್ಟೊಂದು ಕಠಿಣವಾದಂತಹ ತಪಸ್ಸನ್ನು ಮಾಡಕ್ಕೆ ಹೋದೆ ಅಂತ ಹೇಳಿದಾಗ ಆಗ ಏನು ಹೇಳ್ತಾಳೆ? ಅದಕ್ಕೆ
ಗಿರಿಪತಿಯ ಅನುಮತಿಯಂ ಸೌಂದರ್ಯ ನಡೆತಂದು ಪಾರ್ವತಿಯ ಜಡೆಗಳ ನೊಪ್ಪಿರೆ ಬಿಡಿಸಿ ಕಚಭರಮನು ಅತಿ ಭರದಿಂ ತಿರ್ದುತು ಮಿರ್ದರ್ ಅನ್ನೆಗಂ ಇತ್ತಲ್ ಶ್ರೀ ಕೈಲಾಸದೊಳಿರ್ದು ಪಿನಾಕಿ ವಿವಾಹಾರ್ಥದಿಂದೆ ವರಮೂರ್ತಿಗಳಂ ಲೋಕೋತ್ತಮರಂ ಪುಣ್ಯಶ್ಲೋಕರನು ಆ ಸಪ್ತ ಋಷಿಯರಂ ನೆನೆಯಲೊಡಂ. ಸಪ್ತ ಋಷಿಯರು ನೆನೆಯದ ಮುನ್ನ ಬಂದ ವಿನುತಾಶೇಷ ಜಟಾಧರರ್ ಭಸಿತಾಂಗರ್ ಘನ ಮಹಿಮರ್ ಅರುಂಧತಿ ಬೆನ್ನನೆ ಬರವರೆ ಸಪ್ತ ಋಷಿಯರು ಅತಿ ಮುದದಿಂದ ಬಂದ ಸಪ್ತ ಋಷಿಗಳು ಬಂದ.
ಹಿಮವಂತನ ಅರಮನೆಯಲ್ಲಿ ಒಂದು ಕಡೆ ಗಿರಿಜೆಗೆ ಅವಳು ತಪಸ್ಸಿನಿಂದ ಅವಳು ಏನೇನು ಅವಳ ಒಂದು ದೇಹಕ್ಕೆ ಯಾವ್ಯಾವ ಉಪಚಾರ ಮಾಡಬೇಕೋ ಅದನ್ನೆಲ್ಲ ಮಾಡೋದಕ್ಕೆ ಸಖಿಯರನ್ನು ಕಳಿಸಿ, ಅವಳು ಹೆಂಡತಿ ಆದಂತಹ ಮೇನಾದೇವಿಯೇನೋ ಕೋಪ ಮಾಡ್ಕೊಂಡಿರ್ತಾಳೆ, ಆದರೂ ಕೂಡ ಇವಳಿಗೆ ಏನೇನು ಉಪಚಾರಗಳು ಬೇಕೋ ಸುಗಂಧ ದ್ರವ್ಯಗಳಿಂದ ದೇಹವನ್ನು ಒಂದು ಏನು ಹೇಳ್ತಾರೆ ಮರ್ದನ ಮಾಡಿಸಿ ಅವಳಿಗೆ ಒಂದು ರೀತಿಯಾದಂತಹ ಎಲ್ಲ ಉಪಚಾರಗಳನ್ನ ಒಂದು ಕಡೆ ಮಾಡಿಸಿದ್ರೆ, ಈ ಕಡೆ ಕೈಲಾಸದಲ್ಲಿ ಪರಶಿವ ಏನು ಮಾಡ್ತಾನೆ, ಮದುವೆಗೆ ಕಳಿಸ್ಬೇಕಲ್ಲ ಮಾತುಕತೆಗೆ, ಮನಸ್ಸಿನಲ್ಲೇ ಸಪ್ತಋಷಿಗಳನ್ನು ಧ್ಯಾನ ಮಾಡ್ತಾನೆ. ಆ ಪರಮೇಶ್ವರನೇ ಒಂದು ಆಹ್ವಾನ ಕೊಡಬೇಕು ಅಂದರೆ ಸಪ್ತಋಷಿಗಳಿಗೆಲ್ಲ ಮೈ ಪುಳಕಿತ ಆಗೋಗುತ್ತೆ. ಅವರೆಲ್ಲನೂ ಇದೇನಿದು ನಮಗೆ ಆಶ್ಚರ್ಯವಾಗಿದೆಯಲ್ಲ, ಪರಮೇಶ್ವರ ನಮ್ಮನ್ನು ನೆನೆಸ್ಕೊಳ್ಳೋದು ಅಂದ್ರೇನು, ನಡೀರಿ ಹೋಗೋಣ ಅಂತೆಲ್ಲರೂ ಕೈಲಾಸಕ್ಕೆ ಹೋಗ್ತಾರೆ. ಕೈಲಾಸಕ್ಕೆ ಹೋದಾಗ ಪರಶಿವ ಹೇಳ್ತಾನೆ, ಈ ಥರ ವಿಷಯ ನೀವೆಲ್ಲರೂ ಗೌರವದಿಂದ ಆ ಹಿಮವಂತನ ಆಶ್ರಯಕ್ಕೆ ಹೋಗಿ ಅಲ್ಲಿರುವಂತಹ ಗಿರಿಜೆಯನ್ನು ಆದರದಿಂದ ನನಗೆ ವಧುವಾಗಿ ಬೇಡಿ ಬನ್ನಿ ಅಂತ. ಆಗ ಆ ಸಪ್ತಋಷಿಗಳು ಅಂದರೆ ಎಲ್ಲರಿಗೂ ಗೊತ್ತೇ ಇದೆ, 7 ಜನ ಋಷಿಗಳು ಕೂಡ ಹಿಮವಂತನ ಆಶ್ರಯಕ್ಕೆ, ಇದು ನಮ್ಮ ಭಾಗ್ಯ, ಪರಶಿವನಿಗೆ ಕಲ್ಯಾಣದ ಒಂದು ಮಾಧ್ಯಮಿಕರಾಗಿ ನಾವು ಹೋಗುವಂಥದ್ದು ಅಂದರೆ ಏನು, ಇದು ನಮ್ಮ ಸೌಭಾಗ್ಯವೇ ಭಾಗ್ಯ ಅಂತ ಹೇಳಿ ಆ ಹಿಮವಂತನ ಆಶ್ರಯಕ್ಕೆ ಬಂದಿದ್ದಾರೆ. ಆ ಬಂದು ಋಷಿಗಳು ಏನು ಹೇಳ್ತಾರೆ ಕೇಳೋಣ.
ವರಮುನಿಗಳ್ ಮನದೊಂದಾದರದಿಂ ನುಡಿದ ಶಿವಂ ಶಶಾಂಕಧರಂ ಶಂಕರನ ಭವಂ ನಿರ್ಮಾಯಂ ಗಿರಿಜಯ ಬೇಡುವೊಡೆ ತಿಳುಪಿ ಕಳುಪಿದನೆಂ ಆತಂಗೆ ಆತಂಗೆ ಚಂದ್ರಮೌಳಿಗೆ ಅಜಾತಂಗೆ ನಿರಾಮಯಂಗೆ ನಿತ್ಯಂಗೆ ನತವ್ರತಂಗೆ ಬೇರೆ ಬಂದೆವು ನೂತನ ಭುವನೈಕ ಭಾಗ್ಯವತಿ ಪಾರ್ವತಿಯ ಬೇಡೆ ಬಂದೆವು ನೂತನ ಭುವನೈಕ ಭಾಗ್ಯವತಿ ಪಾರ್ವತಿಯ ಎಂದು ಸಪ್ತ ಋಷಿಗಳು ನುಡಿದ ಪ್ರವಚನ ಕರ್ಣರಸಾಯನಮಾಗೆ.
ನಮಗೆ ಕರ್ಣ ರಸಾಯನ ಆಗ್ತಾಯಿದೆ, ಹೌದಲ್ವಾ? ಇಲ್ಲಿ ಆ ಮುನಿಗಳು ಬಂದು ಹೇಳ್ತಾರೆ, ಅಯ್ಯ ಗಿರಿರಾಜ, ಪರಮೇಶ್ವರ ಅಭವ ಶಂಕರ ಮೇಲಾಗಿ ನಿರ್ಮಾಯ, ಅವನ ಮಾಯೆಯೇ ಅಲ್ಲದವನು. ಜೊತೆಗೆ ಲೋಕ ಕಲ್ಯಾಣಕ್ಕಾಗಿ, ಇದು ಬಹಳ ಮುಖ್ಯವಾದ ಅಂಶ, ಲೋಕ ಕಲ್ಯಾಣಕ್ಕಾಗಿ ಗೃಹಸ್ಥನಾಗ ಬಯಸಿ ಗಿರಿಜೆಯನ್ನು ಬೇಡುವ ವಿಷಯವನ್ನು ನಮಗೆ ತಿಳಿಸಿ ನಿನ್ನ ಕಡೆ ಕಳಿಸಿದಾರಪ್ಪ ಅಂತ ಹೇಳಿ ಗೌರವ ಆದರದಿಂದ. ಮೊದಲೇ ಮುನಿಗಳಿಗೆ ಬಹಳ ಸಂತೋಷವಾಗಿದೆ. ಯಾಕೆ ಅಂದರೆ ಅಲ್ಲಿ ತಾರಕಾಸುರನ ಉಪಟಳ ಅಷ್ಟು ಹೆಚ್ಚಾಗೋಗಿದೆ. ಇದೇ ಸುಯೋಗ, ಈ ಒಂದು ಅವಕಾಶ ಇವ್ರಿಗೆ ಬಂತಲ್ಲ, ಇನ್ನೇನು ಇವರ ಕಲ್ಯಾಣವಾದರೆ ಮುಂದಿನ ಕಾರ್ಯಗಳೆಲ್ಲ ಸುಗಮ ಅಂತ ಹೇಳಿ ಅವ್ರು ಬಂದಿದ್ದಾರೆ. ಹೇಳ್ತಾರೆ, ಶಿವನನ್ನು ವರ್ಣಿಸೋದಕ್ಕೆ ಈ ಒಂದು ಪದ್ಯದಲ್ಲಿ ಒಂದೆರಡು ಪ್ರಯತ್ನ. ಚಂದ್ರಮೌಳಿಯು ನಿರಾಮಯನು ಲೋಕವೃಂದನು ನಿತ್ಯ ನಿರಾಮಯನು ಆದ ಆತನಿಗೆ ಪ್ರಪಂಚವನ್ನೇ ಭಾಗ್ಯವತಿ ಎನಿಸಿರುವಂತಹ ಪಾರ್ವತಿಯನ್ನ ಬೇಡಲು ಬಂದಿದ್ದೇವೆ. ಎಂಥ ಒಂದು ಮಾತು ನೋಡಿ. ಸಪ್ತ ಋಷಿಗಳು ಈ ಭೂಮಿಯಲ್ಲಿರುವಂತಹ ಹಿಮರಾಜನ ಹತ್ರ ಇರುವಂತಹ ವಧುವನ್ನ ಋಷಿಗಳು ಬೇಡೋದು ಅಂದರೆ ಏನು? ಬೇಡಲು ಬಂದಿದ್ದೇವೆ. ಆದ್ರಿಂದ ಎಲೆ ಗಿರಿರಾಜ, ನೀನು ನಮಿಸುವರ ನೇತ್ರವೆಂಬ ನೈದಿಲೆಗಳಿಗೆ ಚಂದ್ರನಂತಿರುವಂತಹ ಪ್ರಮಥಗಣವರರ ನೇತ್ರ ಚಕೋರಗಳಿಗೆ ಚಂದ್ರನಂತಿರುವಂತಹ ಚಂದ್ರಶೇಖರನಿಗೆ ಚಂದ್ರಶೇಖರನಿಗೆ ಚಂದ್ರಮುಖಿ ಶಿವೆಯನ್ನು ಭಕ್ತಿಯಿಂದ ದಾನ ಮಾಡು ಅಂತ ಕೇಳ್ತಾರೆ. ಆಗ ಆ ಸಪ್ತ ಋಷಿಗಳು ನುಡಿದ ಮಾತನ್ನು ಕೇಳಿ ಗಿರಿರಾಜನಿಗೆ ಕರ್ಣರಸಾಯನ ಅಂದರೆ ಆನಂದವಾಗೋಯ್ತು. ಇನ್ನು ಇದಕ್ಕಿಂತ ಇನ್ನು ಭಾಗ್ಯ ಬೇಕೇ? ಪರಮೇಶ್ವರನನ್ನು ಅಳಿಯನಾಗಿ ಪಡೆಯೋದು ಅಂತಂದರೆ ಇನ್ನೆಂತಹ ಭಾಗ್ಯ ಅಲ್ವಾ ಅದು ಅಂತ ಹೇಳಿ ಒಪ್ಕೊಳ್ತಾನೆ. ಒಪ್ಕೊಂಡಾಗ ಈ ಕಡೆ ಔಷಧಿಪುರದಲ್ಲಿ ಗಿರಿರಾಜ ವಿಶ್ವಕರ್ಮನನ್ನು ಕರೆಸಿ ಮದುವೆಯ ಮಂಟಪ ಯಾವ್ಯಾವ ರೀತಿ ಇರಬೇಕು, ಎಲ್ಲೇನು ಏನೇನು ವ್ಯವಸ್ಥೆ ಆಗಬೇಕು, ಯಾರ್ಯಾರನ್ನು ಕರಿಬೇಕು, ಏನೇನು ಅಲಂಕಾರ ಮಾಡಬೇಕು ಅನ್ನೋವಂಥ ಸೂಚನೆಯನ್ನೆಲ್ಲ ಅವನು ಕೊಡ್ತಾ ಹೋಗ್ತಾನೆ. ಆಮೇಲೆ ಇಲ್ಲಿ ಒಂದು ವರ್ಣನೆಗೆ ವಿಶ್ವಕರ್ಮನಿಗೆ ಸೂಚನೆಯನ್ನು ಕೊಟ್ಟು ಹೇಳ್ತಾನೆ. ಅದಕ್ಕೆ ನನ್ನ ಜನ್ಮ ಕೃತಕೃತ್ಯವಾಯಿತು, ನನ್ನ ಭಾಗ್ಯ ಲಭಿಸಿತು. ಗಿರಿರಾಜ ಹೇಳೋದು, ನನ್ನ ಪುಣ್ಯ ಲತೆ ಕುಸುಮಿಸಿತು, ಕುಲಕಲ್ಪ ವ್ಯಕ್ತವು ವೃಕ್ಷವು ಫಲಿಸಿತು. ನಾನು ಇವತ್ತಿನ ದಿನ ನಾನು ಹೆಣ್ಣು ಮಗುವನ್ನು ಹೆತ್ತಿದ್ದಕ್ಕೂ ನನ್ನ ಜನ್ಮ ಸಾರ್ಥಕವಾಯಿತು. ಮೇಲಾಗಿ ರತ್ನಕ್ಕೆ ಅದರ ಕಾಂತಿಯು ಎರವೇ, ಚಂದ್ರನಿಗೆ ಬೆಳದಿಂಗಳು ಉಪಚಾರ ಆಗುತ್ತಾ, ರವಿಗೆ ಕಿರಣಗಳು ಸಾಧನೆ ಅಲ್ವೇ, ಹೂವಿಗೆ ಸುವಾಸನೆಯು ಅಮೃತಕ್ಕೆ ಮಾಧುರಿಯು ಸಂಕಲ್ಪವೇ ಅಂತ ಹೇಳಿ ಆತನ ಪರಶಿವನಿಗೆ ಪಾರ್ವತಿಯು ಏನು ಅದನ್ನು ಎರವು ಕೊಡೋ ಅಂಥದ್ದು, ಅದು ಅವಳಿರೋದೇ ಪರಶಿವನ ಜೊತೆಯಲ್ಲಿ ಇರೋದಕ್ಕೋಸ್ಕರ ಅಂತ ಹೇಳಿ ತನ್ನ ಕೃತಾರ್ಥ ಭಾವನೆಯಿಂದ ಅವನು ಇರ್ತಾನೆ. ಜೊತೆಗೆ ಮದುವೆಯ ಒಂದು ಎಲ್ಲ ರೀತಿಯ ಒಂದು ಏನು ಹೇಳ್ತೀವಿ ಸಿದ್ಧತೆಗಳು ನಡೆದಿದೆ. ನಾವೆಲ್ಲ ಮನಸ್ಸಿನಲ್ಲೇ ಊಹಿಸ್ಕೊಳ್ಳೋಣ. ನಮ್ಮ ಮೊನ್ನೆ ಮೊನ್ನೆ ನಡೆದಂತಹ ಅಂಬಾನಿ ಮಗನ ಮದುವೆಯಲ್ಲಿ ನಿಜವಾಗ್ಲೂ ಭೂಲೋಕದಲ್ಲಿ ಬಹುಶಃ ಆ ಒಂದು ವಿವಾಹದ ಒಂದು ಸಿದ್ಧತೆಗಳು, ಆ ವಿಜೃಂಭಣೆ ಅದನ್ನೆಲ್ಲ ಇಲ್ಲಿ ಗಿರಿರಾಜ ಮಾಡಿರುವಂಥದ್ದು. ಔಷಧಿಪುರದಲ್ಲಿ ಗಿರಿರಾಜ ಎಲ್ಲ ರೀತಿಯ ಒಂದು ಸೌಲಭ್ಯವನ್ನು ಮಾಡಿದ್ದಾನೆ. ಜೊತೆಗೆ ಎಲ್ಲ ರೀತಿಯ ಒಂದು ಯಾರ್ಯಾರನ್ನು ಕರಿಬೇಕು, ಯಾರ್ಯಾರಿಗೆ ಯಾವ್ಯಾವ ರೀತಿಯಲ್ಲಿ ಆಹ್ವಾನಿಸಬೇಕು, ಯಾರ್ಯಾರಿಗೆ ಎಲ್ಲೆಲ್ಲಿ ಆಸನಗಳ ವ್ಯವಸ್ಥೆ ಆಗಬೇಕು, ಮದುವೆಯ ಮಂಟಪ ಹೇಗಿರಬೇಕು, ಮಂಟಪದಲ್ಲಿ ಯಾವ್ಯಾವ ಪುಷ್ಪಗಳನ್ನು ಇಟ್ಟಿರಬೇಕು, ಏನೇನು ಹಣ್ಣುಗಳನ್ನಿರಬೇಕು, ಆಮೇಲೆ ಭೋಜನಗಳಿಗೆ ಯಾವ್ಯಾವ ಖಾದ್ಯಗಳನ್ನೆಲ್ಲ ರೆಡಿ ಮಾಡಿಸ್ಬೇಕು, ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಈ ಕಡೆ ಗಿರಿಜೆಗೂ ಕೂಡ ಒಂದು ಕಡೆ ಅಲಂಕಾರವನ್ನು ಮಾಡ್ತಾ ಇದ್ದಾರೆ.
ಸ್ವಲ್ಪ ಫಾಸ್ಟ್.
ನೀವೆಷ್ಟು ಫಾಸ್ಟ್ ಅಂದರೂ ಮದುವೆ ಮಾಡಲೇಬೇಕು.
ಅಲ್ಲ ಪಾಪ, ಅಲ್ಲ, ತುಂಬ ಲೇಟ್ ಆಗುತ್ತೆ. 1 hour 20 minutes ಆಗೋಯ್ತಾಗಲೇ. ಇಲ್ಲ, ಟೈಮ್ ಅದಕ್ಕೆ ಇನ್ನು 10 ನಿಮಿಷದಲ್ಲಿ ಎಷ್ಟು ಕವರ್ ಮಾಡೋಕ್ಕಾಗುತ್ತೆ, ಕಷ್ಟ ಆಗುತ್ತೆ.
ಆಯ್ತು.
ಭದ್ರಾನನೆಯ ನವಕುಸುಮದ್ರವಯುತ ಜಲದೆ ಮಜ್ಜನ ಕೆರೆಯುತೆ ಕಲ್ಪದ್ರುಮ ಶಾಖಾನ್ವಿತೆಗೆ ಹರಿದ್ರ ಅಂಗದೊಳ್ ಸಮನಿಸಿದ ನವಲತೆಯಂ ಕೌಮುದಿಯಿಂದವೇ ಬಾಸಣಿ ಪಂತೆ ಕೂಡೆ ಧವಳದ್ಯುತಿಯಂ ತವೆ ಪಸರಿಪ ದಿವ್ಯದುಕೂಲವನು ತವೆ ಪಸರಿಪ ದಿವ್ಯದುಕೂಲವನು ಉಡಿಸಿದರು ಅಗತನೂಜೆಗೆ ಅಂಗನೆಯರ್ಕಳ್ ಸಸಿಯಂ ತಳೆ ಒಡೆ ಮಕುಟದೊಳ್ ಅಸಮಾಕ್ಷಂ ಗಿರಿಜೆ ಪುರುಡಿಸುತ್ತುಂ ತಳೆದಳ್ ನೊಸಲೊಳ್ ಸಸಿಯಂ ತಾನೆನೆ ಬಸಿತದ ತಿಲಕಮಂ ಅಲಂಕರಿಸಿದ ಸತಿಯ.
ಹತ್ತತ್ತು ಪದ್ಯದ ಜಂಪ್ನಲ್ಲಿ ಈ ಒಂದು ಕಾವ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಗಿರಿಜೆಯನ್ನು ಅಲಂಕಾರ ಮಾಡಿದ್ದಾರೆ. ಯಾವ ರೀತಿ ಅಂದರೆ ಮುತ್ತೈದೆಯರೆಲ್ಲ ಸೇರಿದ್ದಾರೆ. ಅವಳಿಗೆ ಅಮೃತ ಕಿರಣ ಜಾಲವನ್ನು ತೋರಿಸುವಂತೆ ಆ ಅಲಂಕಾರ ಇತ್ತು. ಮಂಗಳಮುಖಿಯರೆಲ್ಲನೂ ಅವಳಿಗೆ ಕುಸುಮ ದ್ರವಯುತ ಜಲದಿಂದ ಮಜ್ಜನ ಮಾಡಿಸಿದ್ದಾರೆ. ಕಲ್ಪದ್ರುಮ ಶಾಖಾನ್ವಿತೆಯರಾದಂತಹ ಅವಳ ಅಂಗಗಳಿಗೆಲ್ಲನೂ ಹರಿದ ನಾವು ಹೆಣ್ಣಿಗೆ ಯಾವ್ಯಾವ ರೀತಿ ಅಲಂಕಾರ ಮಾಡಬೇಕೋ ಎಲ್ಲವನ್ನ ಮಾಡಿದ್ದಾರೆ. ಅವಳನ್ನು ಒಟ್ಟಿನಲ್ಲಿ ಬೆಳದಿಂಗಳಿನಿಂದ ನವಲತೆಯನ್ನು ಹೊಂದಿಸುವಂತೆ ಶುಭ್ರವಾದ ದಿವ್ಯ ದುಕೂಲ ಅಂದರೆ ರೇಷ್ಮೆ ವಸ್ತ್ರವನ್ನೆಲ್ಲ ಪೀತಾಂಬರವನ್ನೆಲ್ಲ ಉಡಿಸಿದ್ದಾರೆ. ಅಗತ ತನುಜೆಗೆ ಅಂಗನೆಯರೆಲ್ಲ ಉಡಿಸಿದ್ದಾಗಿದೆ. ಜೊತೆಗೆ ಅವಳ ವರ್ಣನೆಯನ್ನು ತುಂಬ ಚೆನ್ನಾಗಿ ಕವಿ ವರ್ಣಿಸ್ತಾ ಹೋಗ್ತಾನೆ. ಇದನ್ನೆಲ್ಲ ಮುಂದುವರಿಸ್ತಾ ಒಂದು ಕಡೆ ನೂತನ ಲತೆಗಳು, ಅವುಗಳ ಮಧ್ಯೆ ಕುಸುಮಾಳೆಗಳು, ಅವುಗಳಲ್ಲಿ ಮೊರೆಯುವ ದುಂಬಿಗಳನ್ನು ಅವುಗಳಲ್ಲೇ ಕೀಲಿಸಿದಂತೆ ನೀಲದ ಬೆಣ್ಣಿಯ ಭುಜಕೀರ್ತಿಯನ್ನು ತೋರಿಸಿದ್ರು. ಅವಳಿಗೆ ಏನೇನು ಆಭರಣ ತೋರಿಸಿದ್ರು ಅಂತಂದರೆ ತೋಳ್ಬಂದಿ ಹಾಕ್ತಾರೆ, ಪಾಪಡ ಬಟ್ಟೆ ಇಡ್ತಾರೆ, ಈ ಚಂಪೆ ಬಂದಿ ಹಾಕ್ತಾರೆ, ಎಲ್ಲ ಒಡವೆಗಳನ್ನು ತೋರಿಸಿದ್ದಾರೆ. ಜೊತೆಗೆ ದಪ್ಪ ಮುತ್ತುಗಳ ಹಾರವನ್ನು ಕೂಡ ಅಲಂಕರಿಸಿದ್ದಾರೆ. ಅದನ್ನು ನೋಡಿದ್ರೆ ಹೇಗಿತ್ತು ಅಂದರೆ ಪೂರ್ಣಚಂದ್ರನು ಸುತ್ತುವುದನ್ನು ಬಿಟ್ಟು ಅವಳ ಕುತ್ತಿಗೆ ಸುತ್ತಲೂ ಅವನೇ ಆವರಿಸಿದಾನೇನೋ ಅನ್ನೋ ರೀತಿಯಲ್ಲಿ ಆ ಗಿರ್ಜೆಯ ಅಲಂಕಾರ ಇತ್ತು. ಆ ಶೂಲೆಯ ಜೊತೆಗೆ ಅವಳಿಗೆ ಬಾಶಿಂಗವನ್ನು ಕಟ್ಟಿದ್ದು ಹೇಗಿತ್ತು ಅಂತಂದರೆ ಶಿವನ ಮೂರನೇ ಕಣ್ಣು, ಆ ಮೂರನೇ ಕಣ್ಣಿನ ಒಂದು ಸಂಕೇತವಾಗಿ ಇವಳಿಗೆ ಆ ಭಾಷಿಂಗವನ್ನು ಕಟ್ಟಿದ್ದಾರೇನೋ. ಆ ಪಾಲನೇತ್ರ ಪಾರ್ವತಿಯ ಕೊರಳಲ್ಲಿ ಆ ಒಂದು ಅವಳ ಮಾಂಗಲ್ಯದ ಇದಕ್ಕೆ ವರ್ಣನೆಗೆ ಹೇಳ್ತಾರೆ ಒಂದು ಕಡೆ.
ತಾರೆಗಳು ಅವಳ ಮುಖವನ್ನು ಸುತ್ತಿಸ್ತಾ ಇದ್ವು. ಗಿರಿಜೆಯ ಸಖಿಯರುಗಳು ಐರದಾಳಿ ಅಂದರೆ ಮಾಂಗಲ್ಯದ ದಾರವನ್ನು ಅವಳ ಕುತ್ತಿಗೆಗೆ ಹಾಕಿದ್ದು ಹೇಗಿತ್ತು ಅಂತಂದರೆ ಸಿಂಗರಿಸಿದರೆ ಶೂಲಿಗೆ ಪಾಲನ ಹಣೆಯಲ್ಲಿ ಇದ್ದಂತಹ ಒಂದು ಕಣ್ಣು ಅವಳಿಗೆ ಮಾಂಗಲ್ಯ ರೂಪದಲ್ಲಿ ಬಂದಿತೇನೋ ಅನ್ನೋ ರೀತಿಯಲ್ಲಿ ಅದು ಕಾಣಿಸ್ತಾ ಇತ್ತು ಅಂತ. ಇದು ಶಿವೆಯ ಪಾರ್ವತಿಯ ಅಲಂಕಾರ. ಆ ಗಿರಿಜೆಯನ್ನು ಶಶಿಮುಖಿಯರಾದ ಸಖಿಯರು ತಲೆ ಬಾಚಿ ಹೆಡಲು ಹಾಕಿ ತುದಿಗೆ ಗೊಂಡೆ ಹಾಕಿದರು. ನಮ್ಮಲ್ಲಿ ಹಿಂದೆ ಎಲ್ಲನೂ ಒಂದು ಗಂಟು ಥರ ಹಾಕೋರು ಜಡೆ ಹಾಕಿದ್ಮೇಲೆ. ಅದರ ನಂತರ ಕುಚ್ಚು ಅಂತ ಬಂತು. ಆ ಕುಚ್ಚಿಗೆ ಏನೇನೋ ಅಲಂಕಾರ ಇರೋದು, ಬಂಗಾರದ್ರಲ್ಲಿ ಮಾಡಿರ್ತಾಯಿದ್ರು, ಆಮೇಲೆ ಬಣ್ಣ ಬಣ್ಣದ್ದು ಇರ್ತಾಯಿತ್ತು, ಮುತ್ತುಗಳಿಂದ ಇರ್ತಾಯಿತ್ತು. ಈ ಎಲ್ಲ ಅಲಂಕಾರಗಳು ಹಾಕಿದ್ರು. ಅದನ್ನು ನೋಡಿದ್ರೆ ಆ ನೀಲ ಮೇಘವನ್ನು ಅಂಬಕ್ಕಣ ಜಾಲ ಅಂದರೆ ನೀರಿನ ತುಂತುರುಗಳು, ಆ ಕುಚ್ಚಿಗೆ ಮಾಡಿದಂಥ ಅಲಂಕಾರಗಳು, ಆ ಮುತ್ತು ರತ್ನಗಳು ಹೇಗೆ ಕಾಣಿಸ್ತಾ ಇತ್ತು ಅಂತಂದರೆ ಅಂಬರದ ತುಂತುರು ಬಿದ್ದಿದೆಯೇನೋ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಆ ಮನೋಹರವಾದಂತಹ ನೀಲಮೇಘದಲ್ಲಿ ಕಾಮನ ಬಿಲ್ಲು ನಿರ್ಮಿಸುವಂತೆ ಪೀನಪಯೋಧರೆಯಾದ ಸಖಿಯರು ಶೈಲಜೆಗೆ ರತ್ನಮಯವಾದ ದುಂಡು ಹಾರಗಳನ್ನು ಕೂಡ ಅಲಂಕರಿಸಿದ್ದಾರೆ. ಇಲ್ಲಿ ಮನ್ಮಥನನ್ನು ಪೂಜಿಸುವಂತೆ, ಚಂದ್ರನ ಕಳೆಯನ್ನು ಚಿಗುರಿಸುವಂತೆ, ಪುಣ್ಯಕ್ಕೆ ಪುಟ ಇಡುವಂತೆ, ಶಂಕರನ ಪ್ರೇಮವನ್ನು ಸೀಮೆಗೊಳಿಸುವಂತೆ, ಹರನ ಮನೋರಥವನ್ನು ಮದವೇರಿಸುವಂತೆ ಪಾರ್ವತಿಗೆ ಮುತ್ತೈದೆಯರು ಅಲಂಕರಿಸಿದ್ದಾರೆ. ಇಲ್ಲಿ ಹುಡುಗಿ ಅಲಂಕಾರ ಆದರೆ ಸಾಕಾ, ನಮ್ಮ ಹುಡುಗನೂ ಅಲಂಕಾರ ಮಾಡ್ಕೋಬೇಕಲ್ಲ, ನೋಡೋಣ.
ಇತ್ತಲ್ ಕೈಲಾಸಾದ್ರಿಯುಳ್ ಉತ್ತಮ ಗಣನಾಥರೊಳಗೆ ಮೆರೆದಿದ್ದಂ ದೇವೋತ್ತುಂಗಂ ಪುಳಕಿತನಾಗುತ್ತು ಮಧುವಣಿಗತನಮನು ಆ ನಟಿಯಿಸಿತು. ಆಪಸ ಮಧುವಣಿಗನಪ್ಪ ಪಶುಪತಿಯ ಸರ್ವ ಅವಯವಗಳಂ ಬಣ್ಣಿಸಲಲವಲ್ಲದೊಡಂ ಭಕ್ತಿಯಿಂ ಬಲ್ಲಂತೆ ಬಣ್ಣಿಪೆನೆಂತೆಂದೊಡೆ. ಜಡೆಗಳೋ ಹೊಸ ಹೊಸ ಹವಳದ ಕುಡಿಗಳೋ ನವಕಾಂತಿ ಜಡದ ಮಡುಗಳೋ ಪೆಡೆಗಳೋ ಶಿವ ಶಿವ ಸುಕೃತದ ಗುಡಿಗಳೋ ಮಹಿಮೆಗಳ ನಟ್ಟ ನಡುಗಳೋ ಶಿವ ಶಿವ ಶಿವನ ಭಾಳಂ ಸುರುಚಿರ ಸುಕೃತ ವಿಶಾಲಂ ವಿಷಮಾಕ್ಷ ವಿರಥ ಕಾಳಂ ವಿಮಲಸ್ಥೂಳಂ ಶೃಂಗಾರರಸೋದ್ವೇಳಂ ಕಂದರ್ಪ ಕುಸುಮಬಾಣ ಭೀಳಂ ಶಿವನಾಭಾಳಂ ಸುರುಚಿರ ಸುಕೃತ ವಿಶಾಲಂ.
ಶಿವನ ಅಲಂಕಾರ ತಾನೆ, ಬೇಗ ಬೇಗ ಹೇಳ್ಬಿಡೋಣ. ಈ ಕಡೆ ಸಪ್ತ ಋಷಿಗಳು ಬಂದು ಆ ಒಂದು ಗುಡ್ ನ್ಯೂಸ್ನ ಹೇಳ್ಬಿಟ್ರು. ಅಪ್ಪ ಗಿರಿರಾಜ ನಿನಗೆ ತನ್ನ ಮಗಳನ್ನು ಕೊಡೋದಕ್ಕೆ ಒಪ್ಪಿದಾನೆ ಅಂದಿದ ತಕ್ಷಣ ಶಿವನಲ್ಲಿ ಮೈ ಪುಳಕಿತ ಆಗುತ್ತೆ. ಅವನು ಕೂಡ ನಟನೆ ಮಾಡ್ತಿದ್ದಾನೆ, ಒಬ್ಬ ವರನಾಗಿ ನಟಿಸ್ತಾ ಇದ್ದಾನೆ ಅಂತ ಹೇಳ್ತಾರೆ. ಅವನು ಜಗನ್ನಿಯಾಮಕ, ಜಗದೋದ್ಧಾರಕ, ಜಗದ ಲಯಕರ್ತ, ಅವನಿಗೆ ಮದುವೆನೆ, ಇವುಗಳನ್ನೆಲ್ಲ ಮೀರಿದಂಥವನು ಅವನು ನಟಿಸ್ತಾ ಇದ್ದಾನೆ. ಜೊತೆಗೆ ಅವನ ಜಡೆಗಳು, ಅವನಲ್ಲಿ ಆದಂತಹ ಒಂದು ಬದಲಾವಣೆಗಳನ್ನ ಹೇಳ್ತಾರೆ. ನವಕಾಂತಿಯುಳ್ಳದ ಜಲದ ಮಡುಗಳೋ, ಚೆಲುವು ಇರುವ ನೆಲೆಗಳೋ, ಸುಕೃತದ ಗುಡಿಗಳೋ, ಇಲ್ಲವೇ ಮಹಿಮೆಗಳ ಆಕರವೋ ಎಂಬಂತೆ ಶಿವನ ಜಟೆಗಳು ಇದ್ದು, ಶಿವನ ಹಣೆ ಸುರುಚಿರ ಸುಕೃತದಂತೆ ವಿಶಾಲ ವಿಷಮಾಕ್ಷ ಶಿವನಿಂದ ನಿರಾಶನಾದ ಕಾಲ, ಶೃಂಗಾರ ರಸೋಜ್ವಲ.